ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ಎರಡು ವಿಷಯಗಳ ಬಗ್ಗೆ ಮಾತನಾಡಲಿದ್ದೇವೆ. ಟ್ರಕ್ ಓನರ್ಸ್ ಹೇಗೆ ವಂಚನೆಗೊಳಗಾಗುತ್ತಾರೆ ಮತ್ತು ಆ ವಂಚನೆಯಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು ಎಂದು. LOGIX by F R I T ನಿಮಗೆ ಸುಸ್ವಾಗತ. ರೀಸೆಂಟ್ಲಿ ನಾವು ಒಂದು ವಿಡಿಯೋ ಪೋಸ್ಟ್ ಮಾಡಿದ್ವಿ, ಶಿಪ್ಪರ್ಸ್ ಹೇಗೆ ವಂಚನೆಗೊಳಗಾಗುತ್ತಾರೆ ಮತ್ತೆ ಅದರಿಂದ ಹೇಗೆ ತಪ್ಪಿಸಿಕೊಳ್ಳಬಹುದು ಎಂದು. ಇವತ್ತು ನಾವು ಈ ವಿಡಿಯೋದಲ್ಲಿ ಟ್ರಾನ್ಸ್ಪೋರ್ಟರ್ಸ್ ಮತ್ತೆ ಟ್ರಕ್ ಓನರ್ಸ್ಗೆ ಬ್ರೋಕರ್ ಹೇಗೆ ಫ್ರಾಡ್ ಮಾಡ್ತಾರೆ ಮತ್ತು ಇದರಿಂದ ಹೇಗೆ ತಪ್ಪಿಸಿಕೊಳ್ಳೋದು ಎಂದು. ಬ್ರೋಕರ್ ಟ್ರಕ್ ಓನರಿಗೆ ಅವನೇ ಶಿಪ್ಪರ್ ಎಂದು ಭಾವಿಸಿಕೊಂಡು ಕಾಲ್ ಮಾಡಿ ಹೇಳ್ತಾನೆ, ಅರ್ಜೆಂಟ್ ಲೋಡಿಂಗ್ ಇದೆ, ಡೆಲ್ಲಿಯಿಂದ ಮುಂಬೈಗೆ ಐವತ್ತು ಸಾವಿರ ಟಾರ್ಗೆಟ್ ರೇಟ್ ಇದೆ ಅಂತ. ಸೊ ಟ್ರಕ್ ಓನರ್ ಅವ್ರಿಗೆ ಅನ್ಸುತ್ತೆ ಇದು ಚೆನ್ನಾಗಿರೋ ಡೀಲ್, ಮತ್ತೆ ಟ್ರಕ್ ಅನ್ನು ಲೋಡಿಂಗ್ ಪಾಯಿಂಟ್ ಗೆ ಕಳುಹಿಸುತ್ತಾರೆ. ಆಮೇಲೆ ಬ್ರೋಕರ್ ಟ್ರಕ್ ಓನರಿಗೆ ಡಾಕ್ಯುಮೆಂಟ್ಸ್ ಅನ್ನು ಕಳುಹಿಸುತ್ತಾರೆ, ಅದು ನಿಜವೆಂದು ಅನಿಸುತ್ತದೆ. ಮತ್ತೆ ಬ್ರೋಕರ್ಸ್ ಲೋಡಿಂಗ್ ಅಡ್ರೆಸ್ ಮತ್ತೆ ಕನ್ಸೈನ್ಮೆಂಟ್ ಡೀಟೇಲ್ ಶೇರ್ ಮಾಡ್ತಾರೆ. ಟ್ರಕ್ ಅನ್ನು ಕಳಿಸಿದ ನಂತರ ಪೇಮೆಂಟ್ ಅನ್ನು ಡಿಲೇ ಮಾಡ್ತಾರೆ ಮತ್ತು ಅಡ್ವಾನ್ಸಿನ ಹೆಸರಿನಲ್ಲಿ ಮರಳು ಮಾಡ್ತಾರೆ. ಆಮೇಲೆ ಬ್ರೋಕರ್ ಶಿಪ್ಪರ್ಸ್ ಅವರ ಪೇಮೆಂಟ್ ತಗೊಂಡು ಕಣ್ಮರೆ ಆಗ್ತಾರೆ. ಮತ್ತೆ ಡ್ರೈವರ್ಸ್ ಅಡ್ವಾನ್ಸ್ ಗೋಸ್ಕರ ಲೋಡಿಂಗ್ ಪಾಯಿಂಟ್ ನಲ್ಲೇ ವೇಟ್ ಮಾಡ್ತಾ ಇರ್ತಾರೆ. ಡ್ರೈವರ್ ಟ್ರಕ್ ಓನರಿಗೆ ಕಾಲ್ ಮಾಡಿ ಎಲ್ಲಾ ವಿಷಯವನ್ನು ಹೇಳುತ್ತಾನೆ. ಮತ್ತೆ ಟ್ರಕ್ ಓನರ್ಸ್ ಬ್ರೋಕರಿಗೆ ಕಾಲ್ ಮಾಡುವ ಹೊತ್ತಲ್ಲಿ ಅವನ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ರಿಸಲ್ಟ್ಸ್, ಟ್ರಕ್ ಬ್ಲಾಕ್ ಆಗಿದೆ, ಹಣ ಹೋಗಿದೆ, driver frustration, owner helpless, shippers ಅವರು ಕನ್ಫ್ಯೂಸ್ ಆಗಿದ್ದಾರೆ. ಟ್ರಾನ್ಸ್ಪೋರ್ಟರ್ಸ್ ಮತ್ತೆ ಟ್ರಕ್ ಓನರ್ಸ್ ಗೆ ಹತ್ತು ಸೇಫ್ಟಿ ರೂಲ್ಸ್ ಏನೆಂದು ನೋಡೋಣ ಬನ್ನಿ. ಸ್ವಲ್ಪ ಜಾಗೃತರಾಗಿರಿ ಮತ್ತೆ ಲಕ್ಷಾನ್ಗಟ್ಲೆ ಉಳಿಸಿ. ಜಿ ಎಸ್ ಟಿ ನಂಬರ್ ಅನ್ನು ವೆರಿಫೈ ಮಾಡಿ ಮತ್ತೆ ಇದರ website W W W dot G S T dot government dot in ನಲ್ಲಿ ಕಂಪನಿ ಹೆಸರು ಹಾಕಿ ಚೆಕ್ ಮಾಡಿ. ಇನ್ ಕೇಸ್ ಫೇಕ್ ಆಗಿದ್ರೆ ಎಲ್ಲಾ ಸೆಟಪ್ ಕೂಡ ಫೇಕ್ ಆಗಿರುತ್ತೆ. ಪ್ಯಾನ್ ಮತ್ತೆ ಕಂಪನಿ ರಿಜಿಸ್ಟ್ರೇಷನ್ ಚೆಕ್ ಮಾಡಿ W W W dot M C A dot government dot in ನಲ್ಲಿ ಕಂಪನಿ ನೇಮ್ ಹಾಕಿ ವೆರಿಫೈ ಮಾಡಿ. ಕಂಪನಿ ಆಕ್ಟಿವ್ ಆಗಿದ್ಯಾ ಇಲ್ಲ ಅಂತ ಗೊತ್ತಾಗುತ್ತೆ. ಡ್ರೈವರ್ ಇಂದ ಲೈವ್ ಕನ್ಫರ್ಮೇಶನ್ ಖಚಿತವಾಗಿ ಪಡೆದುಕೊಳ್ಳಿ. ಮತ್ತೆ ಡ್ರೈವರಿಗೆ ಹೇಳಿ, ನೀವು ಲೋಡಿಂಗ್ ಪಾಯಿಂಟ್ ಗೆ ಹೋದ್ಮೇಲೆ ಅಲ್ಲಿ ರೆಸ್ಪಾನ್ಸಿಬಲ್ ಪರ್ಸನ್ ಅನ್ನು ಮೀಟ್ ಆದ್ಮೇಲೆನೆ ಬೇರೆ ಕೆಲಸ ಸ್ಟಾರ್ಟ್ ಮಾಡಿ ಅಂತ. ಲೋಡಿಂಗ್ ಪ್ರೂಫ್ ಅನ್ನು ತಗೊಳ್ಳಿ. ಡ್ರೈವರಿನ ಫೋಟೋ, ಲೊಕೇಶನ್ ಮತ್ತೆ ಐಡಿ ಎಲ್ಲವನ್ನು ಟ್ರ್ಯಾಕ್ ಮಾಡಿ. ಓನ್ಲಿ ಅಫಿಷಿಯಲ್ ಬ್ಯಾಂಕ್ ಪೇಮೆಂಟ್, ಕಂಪನಿಯ ಹೆಸರಿನಲ್ಲಿ ಇರುವ ಅಫಿಷಿಯಲ್ ಅಕೌಂಟ್ ದಲ್ಲಿಯೇ ಟ್ರಾನ್ಸಾಕ್ಷನ್ ಮಾಡಿ. ಮತ್ತೆ I F S C code ಮತ್ತೆ ಅಕೌಂಟ್ ನಂಬರ್ ಇರಬೇಕು. ಮೂರು ವಿಷಯ ಚೆಕ್ ಮಾಡಿ. ಕಂಪನಿ ಹೆಸರಿನಲ್ಲಿಯೇ ಇನ್ವಾಯ್ಸ್ ಇರಬೇಕು, eway bill ಇರಬೇಕು ಮತ್ತೆ ಪೇಮೆಂಟ್ ಇರಬೇಕು. ಈ ಮೂರು ವಿಷಯ ಮ್ಯಾಚ್ ಆಗಿಲ್ಲ ಅಂತ ಅಂದ್ರೆ ಅನುಮಾನವೇ. ಅಡ್ವಾನ್ಸಿನ ಮೇಲೆ ನಂಬಿಕೆ ಇಡಬೇಡಿ. ಯಾವುದೇ ಕೆಲಸಕ್ಕೂ ಅಡ್ವಾನ್ಸಿನ ಮೇಲೆ ನಂಬಿಕೆ ಇರಬಾರ್ದು. ಮತ್ತೆ ಎಲ್ಲಾ ವೆರಿಫಿಕೇಶನ್ ಆಗೋವರೆಗೆ ಟ್ರಕ್ ಅನ್ನು ಮೂವ್ ಮಾಡಬೇಡಿ. ರೆಫರೆನ್ಸ್ ಅನ್ನು ಚೆಕ್ ಮಾಡಿ. ಮತ್ತೆ ಬ್ರೋಕರ್ ಯಾರಾದರೂ ರೆಫರೆನ್ಸ್ ಇದ್ದಾರೆ ಅಂತ ಅಂದ್ರೆ ಆ ರೆಫರೆನ್ಸ್ ಅನ್ನು ಕಾಲ್ ಮಾಡಿ ಕನ್ಫರ್ಮ್ ಮಾಡಿ. ಪ್ರಾಪರ್ ಡಾಕ್ಯುಮೆಂಟ್ಸ್ ಕೇಳೋ ಅಧಿಕಾರ ಇದೆ. Bill tree, eway bill, invoice ಮತ್ತೆ ಲೋಡಿಂಗ್ ಆರ್ಡರ್ ಎಲ್ಲವನ್ನು ಮೇಲ್ ಮಾಡಿ ಅಥವಾ ಪಿ ಡಿ ಎಫ್ ನಲ್ಲಿ ತಗೊಳ್ಳಿ. ಕೇವಲ ವಾಟ್ಸ್ಆಪಿನ ಮೇಲೆ ನಂಬಿಕೆ ಇರಬೇಡಿ. ನೀವು ಮೋಸ ಹೋದ್ರೆ ಏನ್ ಮಾಡ್ಬೇಕು? ಸೈಬರ್ ಕ್ರೈಮ್ಗೆ ಕಂಪ್ಲೇಂಟ್ ಫೈಲ್ ಮಾಡಿ ಮತ್ತೆ ನಿಯರೆಸ್ಟ್ ಸೈಬರ್ ಪೊಲೀಸ್ ಸ್ಟೇಷನ್ಗೆ ರಿಪೋರ್ಟ್ ಮಾಡಿ. ಫ್ರಾಡ್ ಅವರ ಡೀಟೇಲ್ಸ್ ಅನ್ನು ಸಬ್ಮಿಟ್ ಮಾಡಿ. ಅವ್ರ phone number, documents, U P I I D ಎಲ್ಲಾ ಪ್ರೂಫ್ ಅನ್ನು ರಿಪೋರ್ಟ್ ಮಾಡಿ. ಪ್ಲಾಟ್ಫಾರ್ಮ್ ಅನ್ನು ರಿಪೋರ್ಟ್ ಮಾಡಿ. ಬ್ರೋಕರ್ ಎಲ್ ಸಿಗ್ದ, ಇಂಡಿಯಾ ಮಾರ್ಟ್, ವಾಹಕ್ ಅಥವಾ ಬ್ಲ್ಯಾಕ್ ಬಕ್ ಅವರ ಕಂಪನಿಯ ಪ್ಲಾಟ್ಫಾರ್ಮಿನಲ್ಲಿ ಹೋಗಿ ಕಂಪ್ಲೇಂಟ್ ಮಾಡಿ ಮತ್ತೆ ಆದಷ್ಟು ಅವನ ಪ್ರೊಫೈಲ್ ಅನ್ನು ಬ್ಲಾಕ್ ಮಾಡುವ ಟ್ರೈ ಮಾಡಿ. ಗೋಲ್ಡನ್ ರೂಲ್: ಟ್ರಕ್ ಸೇಫ್, ಹಣ safe. G S T verify, PAN check, bank details match ಆಗಿರಬೇಕು. No advance without verification, driver confirmation, loading point confirmation ಮತ್ತೆ ಗೂಗಲ್ನಲ್ಲಿ ಫ್ರಾಡ್ ಅಲರ್ಟ್ ಸರ್ಚ್. ಧನ್ಯವಾದಗಳು.